ಹರಿ ಓಂ. ಆ ಹುಡುಗ ಪರಮಾತ್ಮನನ್ನ ಪ್ರಾರ್ಥಿಸ್ತಾ ಇಡೀ ಜಗತ್ತಿನ ಜೀವವನ್ನೇ ಜಾಲಾಡಿದ ಹಾಗೆ ಪರಮಾತ್ಮನ ಎಲ್ಲಾ ಮುಖದ ಚಿಂತನೆಯನ್ನು ಈ ಪದ್ಯಗಳಲ್ಲಿ ಅವನು ನಡೆಸ್ತಾ ಇದ್ದಾನೆ. ನಮಗೆ ಮಹಾಭಾರತ ಭಾಗವತದ ಧ್ರುವನ ಪ್ರಾರ್ಥನೆಯಲ್ಲಿ ಇಷ್ಟು ವಿವರ ಕಾಣುವುದಿಲ್ಲ. ಅಲ್ಲಿ ಆ ಭಕ್ತಿಗೆ ಪ್ರಧಾನವಾದ ಭಗವಂತನ ಸ್ಪರ್ಶದಿಂದ ಮಾತು ಶುರು ಮಾಡಿದ ಅನ್ನುವುದಷ್ಟೇ ಅಲ್ಲಿ ಹೇಳ್ತಾರೆ. ನಿಜವಾದ ಪ್ರಾರ್ಥನೆಯ ಆ ಮುಖಗಳಲ್ಲಿ ಒಂದು ಭಾವವನ್ನ ವಿಷ್ಣು ಪುರಾಣ ತೆರೆದಿಡ್ತಾ ಇದೆ. ಅವನು ಬ್ರಹ್ಮ ಹೇಳ್ತಾ ಇದ್ದಾನೆ, ಬ್ರಹ್ಮಾಂಡದ ಒಂದು ದೊಡ್ಡ ಸಾಮ್ರಾಜ್ಯವನ್ನು ನಿರ್ವಹಿಸುವ ಅಧಿದೇವತೆ ಚತುರ್ಮುಖ, ಅವನು ಮೊದಲು ಹುಟ್ಟಿದ ನಿನ್ನ ಶರೀರದಿಂದ. ಬ್ರಹ್ಮಾಂಡದ ಒಳಗೆ ಹೊರಗೆ ಭಗವಂತನ ವೈಭವ ಚೆನ್ನಾಗಿ ಎದ್ದು ನಿಂತಿತು. ಓ ಭಗವಂತ, ಓ ತಂದೆ, ನಿನ್ನಿಂದ ಈ ವಿಶ್ವ ಹುಟ್ಟಿದೆ. ಏನೇ ಸೃಷ್ಟಿ ಮಾಡಬೇಕಾದ್ರೂ ಕೂಡ ಅದು ನಿನ್ನಿಂದಲೇ ಆಗಬೇಕು. ಕೊನೆಗೆ ಈ ಎಲ್ಲ ಚರಾಚರ ಪ್ರಪಂಚವನ್ನ ನುಂಗುವುದು ನೀನೆ, ಅದು ನಿನ್ನಲ್ಲೇ ಕೊನೆಗೊಳ್ಬೇಕು. ನಿನ್ನಿಂದ ಯಜ್ಞಗಳ ಸೃಷ್ಟಿಯಾಯಿತು. ಯಜ್ಞಕ್ಕೆ ಬೇಕಿರುವ ಮೊಸರು ತುಪ್ಪಗಳು ಕೂಡ ನಿನ್ನದೇ ಕೊಡುಗೆ. ಕಾಡಿನ ನಾಡಿನ ಪಶುಗಳು ಅವುಗಳು ನಿನ್ನ ಮಕ್ಕಳು. ಋಗ್ಯಜು ಸಾಮಾಥರ್ವಗಳು ನಿನ್ನ ಉದ್ಗಾರ. ಛಂದಸ್ಸುಗಳು ನಿನ್ನಿಂದ ಸೃಷ್ಟವಾದಂಥವುಗಳು, ಅಂದರೆ ಲೋಕಕ್ಕೆ ಅಭಿವ್ಯಕ್ತಿಗೊಂಡದ್ದು ನಿನ್ನಿಂದ. ಕುದುರೆಗಳು, ಕೋ ಗೋವುಗಳು, ಆಡು, ಕುರಿ, ಮೃಗ ಇವೆಲ್ಲವೂ ಕೂಡ ನಿನ್ನ ಸಹಜವಾದ ಸೃಷ್ಟಿ. ಜ್ಞಾನಿಗಳಾದಂಥವರು ನಿನ್ನ ಮುಖದಿಂದ ಹುಟ್ಟಿದರು. ದೇಶಕ್ಕೆ ರಕ್ಷಣೆ ಕೊಡುವಂಥವರು, ಇನ್ನೊಬ್ಬರ ಕಷ್ಟಕ್ಕೆ ಕರಗುವವರು ತೋಳಿನಿಂದ ಬಂದರು. ವ್ಯವಹಾರ ನಡೆಸಿ ಸಮಾಜಕ್ಕೆ ಅನ್ನವನ್ನು ಉಣಿಸುವವರು ತೊಡೆಯಿಂದ ಹುಟ್ಟಿದರು. ಎಲ್ಲರಿಗೂ ಸಹಾಯ ಮಾಡ್ತಾ ಬದುಕಿನುದ್ದಕ್ಕೂ ಮಾನವೀಯತೆಯನ್ನು ಮೆರೆಯುವ ಮಕ್ಕಳು ನಿನ್ನ ಪಾದದಿಂದ ಬೆಳೆದು ನಿಂತರು. ಕಣ್ಣಿನಿಂದ ಸೂರ್ಯ ಬಂದ, ಶ್ವಾಸದಿಂದ ವಾಯುದೇವ ಹುಟ್ಟಿದ, ಮನಸ್ಸಿನಿಂದ ಚಂದ್ರನ ಉದಯವಾಯಿತು, ಮೂಗಿನ ಹೊರಳೆಯಿಂದ ಪ್ರಾಣದೇವ ಎದ್ದು ಬಂದ, ಅಗ್ನಿದೇವ ನಿನ್ನ ಮುಖದಿಂದ ಕಂಡ, ಹೊಕ್ಕಳಿನಿಂದ ಮುಗಿಲು ಹುಟ್ಟಿತು, ಶಿರದಿಂದ ಸ್ವರ್ಗ ಹೊರಬಂತು, ಕಿವಿಗಳಿಂದ ಎಲ್ಲ ದಿಕ್ಕುಗಳು ದಿಕ್ ದಿಕ್ಕಾಪಾಲಾದವು, ಕಾಲಿನಿಂದ ಭೂಮಿಯೇ ಹುಟ್ಟಿತು, ನೆಲವೇ ಕಂಡಿತು. ಅದು ಇದು ಅಂತ ಏನ್ ಹೇಳುದು? ತ್ವತ್ತ ಸರ್ವಮಭೂದಿತಂ, ಎಲ್ಲವೂ ನಿನ್ನಿಂದಲೇ ಆಯಿತು. ನಿನ್ನಿಂದ ಆಗದ ಒಂದು ಸಂಗತಿ ಅಂತ ಇಲ್ಲ ಜಗತ್ತಿನಲ್ಲಿ. ಅಕ್ಷ್ಣ ಸೂರ್ಯೋ ನಿಲಃ ಪ್ರಾಣಾತಶ್ಚಂದ್ರಮಾನ್ ಮನಸಸ್ತವ ಪ್ರಾಣೋ ನ ಸುಶಿರಾಜ್ಜಾತೋ ಮುಖಾದಗ್ನಿರಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ಅಂತ ಇದ್ದ ರೂಪ ಮಾತು. ಹಾಗಾಗಿ ಮುಖಾದಗ್ನಿರಜಾಯತ.
ಪ್ರಾಣದಿಂದ ವಾಯು, ನಾಭ್ಯ ಆಸೀದಂತರಿಕ್ಷಂ, ನಾಭಿಯಿಂದ ಅಂತರಿಕ್ಷ ಹುಟ್ಟಿತು. ಶೀರ್ಷ್ಣೌ ದ್ಯೌ ಸಮವರ್ತತ, ಇಡೀ ಪುರುಷ ಸೂಕ್ತದ ವಿವರಣೆ ಇದೆ. ಶೀರ್ಷ್ಣಃ ದ್ಯೌಹು ಸಮವರ್ತತ, ಇದನ್ನು ಓದಿದ್ರೆ ಪುರುಷ ಸೂಕ್ತ ಅರ್ಥ ಆಗದೇ ಇದ್ರೂ ಇದು ಚೆನ್ನಾಗಿ ಅರ್ಥ ಆಗಿ ಹೆಚ್ಚು ಭಗವಂತನಿಗೆ ನಾವು ಹತ್ರ ಆಗ್ತೇವೆ. ಅದನ್ನು ಓದುವುದೇ ಉದ್ದೇಶ, ಅದರ ಅರ್ಥ ತಿಳ್ಕೊಳ್ಬೇಕು ಅಂತ. ಅದು ಓದಿ ಇದನ್ನು ಓದದೇ ಇದ್ರೆ ಅದು ಓದಿದ್ದಕ್ಕೂ ಅರ್ಥ ಇಲ್ಲ ಅನ್ನೋದಂತೂ ದಿಟ. ದಿಶ ಶ್ರೋತ್ರಾನ್, ಎಲ್ಲ ದಿಕ್ಕುಗಳು ಕೂಡ ಶ್ರೋತ್ರವನ್ನ ಆ, ಆಶ್ರಯಿಸುವುದರಿಂದಾಗಿ ದಿಕ್ಕಿನ ದೇವತೆಗಳೆಲ್ಲ ಹುಟ್ಟಿದ್ರು. ಆ ಕ್ಷಿತಿಹಿ ಪದ್ಭ್ಯಾಂ, ಪಾದದಿಂದ ಭೂಮಿ ಹುಟ್ಟಿತು. ಹೆಚ್ಚೇನು ಹೇಳೋದು, ಎಲ್ಲವೂ ನಿನ್ನಿಂದ ನಿನ್ನಿಂದಲೇ ಆಯಿತು. ನ್ಯಗ್ರೋಧ ಸುಮಹಾನ್ ಸುಹಂ ಸುಮಹಾನಲ್ಪೆ ಯಥಾ ಬೀಜೇ ವ್ಯವಸ್ಥಿತ ಸಂಯಮೇ ವಿಶ್ವಮಖಿಲಂ ಬೀಜಭೂತೆ ತಥಾ ತ್ವಯಿ. ಭಾರಿ ಭಾರಿ ಗಾತ್ರದ ಆಲದ ಮರದ ಇರವೆಲ್ಲವೂ ಕೂಡ ಒಂದು ಅತ್ಯಂತ ಸಣ್ಣ ಬೀಜದಲ್ಲಿ ಅಲ್ಪೇ ಬೀಜೆ ವ್ಯವಸ್ಥಿತ. ಬಹಳ ಒಳ್ಳೆಯ ಉದಾಹರಣೆ ಇದು. ನ್ಯಗ್ರೋಧ ಸುಮಹಾನ್ ಅಲ್ಪೇ ಬೀಜೆ ಯಥಾ ವ್ಯವಸ್ಥಿತ ಸಂಯಮೇ ವಿಶ್ವಮಖಿಲಂ ಬೀಜಭೂತೆ ತಥಾ ತ್ವಯಿ. ಪ್ರಳಯ ಕಾಲದಲ್ಲಿ ಸಮಗ್ರ ಜಗತ್ತಿನ ಬೀಜರೂಪವಾದಂತಹ ಅಂಶ ನಿನ್ನ ಹೊಕ್ಕಳಲ್ಲಿ ಹೊಟ್ಟೆಯಲ್ಲಿ ತುಂಬಿಕೊಂಡದ್ದು ಈಗ ವಿಶ್ವದ ಪ್ರತಿ ಭಾಗದಲ್ಲೂ ವ್ಯಾಪಿಸಿಕೊಂಡಿದೆ. ಬೀಜಾದ ಅಂಕುರ ಸಂಭೂತೋ ನ್ಯಗ್ರೋಧ ಸುಸಮ ಸುಸಮುಚ್ಛ್ರಿತ ವಿಸ್ತಾರಂಚ ತಥಾ ಯಾತಿ ತ್ವಯಾ ಸೃಷ್ಟಮಿದಂ ಜಗತ್. ಹೀಗೆ ಪ್ರಳಯ ಕಾಲದಲ್ಲಿ ಬೀಜರೂಪವಾದ ನೀನು ಇಡೀ ವಿಶ್ವವನ್ನು ಹುದುಗಿಸಿಕೊಂಡಿದ್ದಿ. ಬೀಜದಿಂದ ಸುಳಿಯೊಡೆದು ಗಿಡವಾಗಿ ಹೆಮ್ಮರವಾದಾಗ, ಮುಗಿಲೆತ್ತರಕ್ಕೆ ತಲೆ ಎತ್ತಿ ನಿಂತಾಗ ನೀನು ಸೃಷ್ಟಿಸಿದ ಜಗತ್ತಿನ ಬಗ್ಗೆ ಹೆಮ್ಮೆ ಆಗುತ್ತೆ. ಹಾಗೆಯೇ ಜಗತ್ತು ಕೂಡ ಬೆಳೆದು ನಿಲ್ಲುವ ಬಗೆಯನ್ನು ನಾವು ಯೋಚಿಸಬೇಕು. ತನ್ನ ಸ್ಥಾನದಲ್ಲಿ ಅನೇಕ ಆರೋಗ್ಯಕರ ಚರ್ಚೆಯನ್ನು ಬೆಳೆಸಲಿಕ್ಕೆ ಅದು ವ್ಯಾಪ್ತಿ ದೊಡ್ಡದಾದಾಗ ಬೆಳೆದ ಅಂಶಕ್ಕೆ ನಿಜವಾಗಿ ಬಲ ಬರುತ್ತೆ. ಆದ್ರಿಂದಾಗಿ ನೀನು ಸೃಷ್ಟಿಸಿದ ಜಗತ್ತು ಅದು ಬೆಳೆದು ನಿಲ್ಲುವ ಹಂತ ಬಂದಾಗ ಎಲ್ಲವೂ ಎಲ್ಲರ ಕೈಯಲ್ಲಿ ನಾವು ಮಾಡಿದ್ದು ಅನ್ನುವ ಹಮ್ಮಿದ್ರೂ ನೀನು ಅದರ ಬಗ್ಗೆ ತಲೆ ಕೆಡಿಸುವುದೇ ಕೊಳ್ಳದೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಿ. ಬಾಳೆಯ ಗಡ್ಡೆಯಲ್ಲಿ ಮುಂದೆ ಮೂಡುವ ಗೊನೆಯ ಕುರುಹು ಕಾಣುವುದಿಲ್ಲ. ಆದರೆ ಬಾಳೆಯ ಗಡ್ಡೆ ಮುಂದೆ ಅದರಲ್ಲಿ ಒಂದು ಗೊನೆ ಮೂಡುವ ಹಾಗೆ, ಅಂದ್ರೆ ಗೊನೆ ಮೂಡುವುದಿಲ್ಲ, ಗಿಡದ ಸಣ್ಣ ಆ ಚಿಗುರು ಬರುತ್ತೆ, ಅಲ್ಲಿ ಗೊನೆ ಕಾಣುವುದೇ ಇಲ್ಲ. ಓ, ಇದರಲ್ಲಿ ಗೊನೆ ಬರ್ಲಿಕ್ಕೆ ಏನು ಅವಕಾಶವೇ ಇಲ್ಲ, ಅಯ್ಯೋ ಮೂರು ತಿಂಗಳು ಕಾಯ್ಬೇಕಪ್ಪ, ಒಂದು ಮರ ಆದ್ಮೇಲೆ ನಂಗೆ ಈಗ ಹಾಕಿ ಈಗ ಆಗ್ಬೇಕು, ನಂಗೆ ಈ ಜನ್ಮದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಸಿಗಲ್ಲ. ಹಲವು ಜನ್ಮಗಳ ನಮ್ಮ ವ್ಯವಹಾರವನ್ನು ಕುದುರಿಸುವುದು ಭಗವಂತನಿಗೆ ಬಾಕಿ ಇದೆ. ಅಂದರೆ ಅದೆಲ್ಲವನ್ನು ಗಮನ ಇಟ್ಟು ನಮ್ಮ ತಿಳು ತಿಳಿಯುವುದು ತಿಳಿಯದೇ ಇರುವುದು ಅನ್ನೋದು ಎರಡೂ ಕೂಡ ನಮ್ಮ ಜ್ಞಾನದ ದಾರಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತಹ ಅಂಶ. ಹೀಗೆ ಜಗತ್ತು ನಿನ್ನೊಳಗೆ ಇದೆ, ನೀನು ಇಡೀ ಜಗತ್ತಿನ ಒಳಗೆ ವ್ಯಾಪಿಸಿಕೊಂಡವನಿದ್ದಿ. ಎಲ್ಲೆಡೆ ವ್ಯಾಪಿಸಿರುವ ನೀನೊಬ್ಬನೇ ಎಲ್ಲದಕ್ಕಿಂತ ಆನಂದಮಯ. ಯಥಾಹಿ ಕದಳೀಕಂದಾತ್ ಫಲಂ ನಾಣ್ಯತ್ ಪ್ರದೃಶ್ಯತೆ. ನಾಣ್ಯತ್ ಕದಳೀಕಂದಂ, ಒಂದು ಬರ್ ಬಾರಿ ಗೊನೆಯನ್ನು ತೆಗೆದ ಮೇಲೆ ಮತ್ತೆ ಅದೇ ಭಾಗದಿಂದ ಗೊನೆ ಹೊಸತಾಗಿ ಮೂಡುವುದು ಸಾಧ್ಯ ಇಲ್ಲ. ಮತ್ತೇನು ಅಂದ್ರೆ ಅದರ ಬುಡ ಕತ್ತರಿಸಿ ಬಿಸಾಕ್ತಾರೆ, ಆ ಬುಡದಿಂದ ಮತ್ತೆ ನಾಲ್ಕು ಗಿಡಗಳು ಬರ್ತವೆ. ಹೀಗೆ ಜಗತ್ತಿನ ನಿಯಮ ಇರುವಂಥದ್ದು. ಆ ಬುಡ ಗೊನೆ ಬಿಟ್ಟಿದೆಯಾ ಇಲ್ವಾ ಅಂತ ಗಮನಿಸಿ ಕತ್ತರಿಸಬೇಕು ಹೊರತು ಗೊನೆಯೇ ಬಿಡದ ಮರವನ್ನು ಕತ್ತರಿಸಿ ಮುಂದೆ ಅಕಾರಣವಾಗಿ ನಮಗೆ ನಷ್ಟವನ್ನು ತಂದುಕೊಳ್ಬಾರದು ಅನ್ನುವ ಹಿನ್ನೆಲೆಯನ್ನು ಯೋಚಿಸಬೇಕು. ಹ್ಲಾದಿನಿ ಸಂಧಿನಿ ಸಂವಿತ್ವೈಕಾ ಸರ್ವ ಸಂಸ್ಥಿತೆ ಹ್ಲಾತತಾ ಬಕರಿ ಮಿಶ್ರಾಹ ತ್ವೈನೋ. ಆನಂದ ಕೊಡುವವುಗಳು, ಎಲ್ಲವನ್ನು ಜೊತೆಗೂಡಿಸುವವುಗಳು, ತಿಳಿವಿಗೆ ಹತ್ತಿರವಾದದ್ದು ಅನ್ನುವ ಈ ಅರ್ಥದಲ್ಲಿ ನಾವು ಇದರ ಮಿಶ್ರವಾದ ಅಂಶವನ್ನು, ಗುಣದಿಂದ ಕೂಡಿದ ಮಿಶ್ರವಾದ ಸ್ಥಿತಿಯನ್ನ ಜಗತ್ತು ಅನುಭವಿಸ್ತಾ ಇದೆ. ಹ್ಮ್ ಇದರ ಮತ್ತಷ್ಟು ವಿವರವಾದ ರೂಪವನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನಾವು ನೋಡೋಣ. ಎಪ್ಪತ್ತ ಎರಡನೇ ಶ್ಲೋಕದಿಂದ ಆಗಬೇಕು. ನಾಳೆ ಅದರ ಅಂಶವನ್ನು ಗಮನಿಸೋಣ. ಎಪ್ಪತ್ತೆರಡು, ಇದು ಎಂಬತ್ತೆರಡು.
ಇನ್ನು ಸ್ವಲ್ಪ ಹಿಂದೆ, ಇನ್ನು ಸ್ವಲ್ಪ ಹಿಂದೆ, ಹಿಂದೆ ಹಿಂದೆ ಹಿಂದೆ, ಇನ್ನು ಹಿಂದೆ. ಹಾ, ಅಲ್ಲೇ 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 ಆ ಪೇಜ್, ಐವತ್ತಾರನೇ ಪೇಜ್. ರಾಧಿನಿ ಸಂಧಿನಿ ಸಂವಿತ್ವಯ್ಯೈಕಾ ಸರ್ವ ಸಂಸ್ಥಿತವು, ಅಲ್ಲೇ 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 ಆ ಪೇಜಿನ ಮೇಲಿನ ಭಾಗ. ಹಾ, ಅದೇ ಇಲ್ಲಿಂದ ಆಗ್ಬೇಕು. ನಾಳೆ ಇದರ ಚಿಂತನೆ ನೋಡೋಣ. ಶ್ರೀಹರಿಪ್ರಿಯತಾಂ ಕೃಷ್ಣ ಅರ್ಪಣಾಸ್ತು.